ಸರ್, ಮತ್ತೊಂದು ಕಡೆ ಬೇಬಿ ಬೆಟ್ಟದ ಟ್ರಯಲ್ ಬ್ಲಾಸ್ಟ್ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಜಿಲ್ಲೆನಲ್ಲಿ, ಏನು ಹೇಳ್ತೀರಿ ಸರ್?
ಇವತ್ತು ನಮ್ಮೆಲ್ಲರ ಬೆನ್ನೆಲುಬು ಕನ್ನಂಬಾಡಿ ಕಟ್ಟೆ, ಅದರ ಸುರಕ್ಷತೆಗೆ ಕಾನೂನು ಚೌಕಟ್ಟಿನಲ್ಲಿ ಏನು ಜಿಲ್ಲಾಡಳಿತ ಕ್ರಮ ತಗುತ್ತೋ ಅದ್ರ ಪರವಾಗಿ ನಾವಿರ್ತೇವೆ.
ಅಲ್ಲ, ಟ್ರಯಲ್ ಬ್ಲಾಸ್ಟ್ ಆಗಬೇಕು ಅಂತ ಹೇಳ್ತೀರಾ ಅಥವಾ ಏನು ನಿಮ್ಮ ಅಭಿಪ್ರಾಯ ಏನು?
ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಕನ್ನಂಬಾಡಿ ಕಟ್ಟೆ ನಮ್ಮ ಬೆನ್ನೆಲುಬು, ಈ ಜಿಲ್ಲೆಯ ಜೀವನಾಡಿ. ಅದರ ಸುರಕ್ಷತೆಗೆ ಜಿಲ್ಲಾಡಳಿತ ಯಾವ ಕ್ರಮ ತಗೊಳುತ್ತೋ ಅವ್ರ ಜೊತೆ ನಾವು ಕೆಲಸ ಮಾಡ್ತೀವಿ.
ಅಂದರೆ ಸರ್, ಇವಾಗ ರೈತರು ಹೋರಾಟಕ್ಕೆ ನಾಳೆ ಬೃಹತ್ ಹೋರಾಟಕ್ಕೂ ಕೂಡ ಕರೆ ಕೊಟ್ಟಿದ್ದಾರೆ.
ಈಗ ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಬಹುತೇಕ ಇವತ್ತೇನು ಜಿಲ್ಲಾಡಳಿತ ಕಾನೂನುಬದ್ಧವಾಗಿ ಇವತ್ತು ಅದರ ಸುರಕ್ಷತೆಗೆ ಜವಾಬ್ದಾರಿ ಹೊತ್ತಿದೆಯೋ ಅವ್ರ ಜೊತೆ ನಿಂತು ನಾವು ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ.
ಕುಮಾರಣ್ಣ ಅವ್ರನ್ನೂ ಕೂಡ ನಾಳೆ ನಾವು ಮನವಿ ಮಾಡ್ತೀವಿ ಈ ಟ್ರಯಲ್ ಬ್ಲಾಸ್ಟ್.
ಮುಲಾಜಿಲ್ಲದೆ ಅದು ಮಾಡಲಿಕ್ಕೆ ಕುಮಾರಣ್ಣವರು ಅದ್ರ ಪರವಾಗಿದ್ದಾರೆ. ಕುಮಾರಣ್ಣವರು ಜಿಲ್ಲಾಡಳಿತಕ್ಕೆ ಸಹಕಾರ ಕೊಡ್ತಾರೆ.
ಸರ್, ಇವಾಗ 99 ಅಡಿ ನೀರು KRS ತುಂಬಿದೆ, ಇನ್ನೂ ನಾಲೆಗಳಿಗೆ ನೀರು ಬಿಟ್ಟಿಲ್ಲ.
ತಕ್ಷಣ ನೀರು ಬಿಡಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕುಮಾರಣ್ಣವರೇ ಮಾತಾಡಿದ್ದಾರೆ. ಆದಷ್ಟು ಬೇಗ ಯಾವುದೇ ಮುಲಾಜಿಲ್ಲದೆ ನೀರು ಬಿಡಿಸುವಂಥ ಕೆಲಸ ಮಾಡ್ತೇವೆ.
ಸರ್, ಮತ್ತೊಂದು ಕಡೆ ಆ ಮೈಸೂರಿನ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ಹೆಸರು ಕೇಳಿ ಬರ್ತಾ ಇದೆ, ಏನು ಹೇಳ್ತೀರಿ ಸರ್?
ಈಗ ಅದು ನಾನು ಅದರ ಮಾಹಿತಿ ನಮಗಿಲ್ಲ. ಕಾನೂನು ಚೌಕಟ್ಟಲ್ಲಿ ಯಾರೂ ದೊಡ್ಡವರಲ್ಲ ಕಾನೂನಿಗೆ.
ಅಂಬೇಡ್ಕರ್ ಭವನ.
ಆ ರೀತಿ ಕಾನೂನು ಚೌಕಟ್ಟಲ್ಲಿ ಯಾರೇ ಇದ್ದರೂ ಅದು ಕ್ರಮ ಆಗುತ್ತೆ.
ಬಿಜೆಪಿಯವರು ರಾಜೀನಾಮೆಗೂ ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ.
ಹೌದು, ಈಗ ಕಾನೂನುಬದ್ಧವಾಗಿ ಆಗದೇ ಇದ್ದಂಥ ಕಾರ್ಯಕ್ರಮಗಳ ಬಗ್ಗೆ ವಿರೋಧ ಪಕ್ಷವಾಗಿ ನಡ್ಕೊಳ್ತಕ್ಕಂಥ ಜವಾಬ್ದಾರಿ, ನಾವು ಅವ್ರ ಜೊತೆ ಸೇರಿ ಕೆಲಸ ಮಾಡ್ತೀವಿ.
ಅಲ್ಲ ಸರ್, ಈಗ CM ಸಿದ್ದರಾಮಯ್ಯನವರೇ ಇದ್ದಾರೆ, ಅವ್ರದ್ದೇ ಹಗರಣ ಈಗ ಕೇಳಿ ಬರ್ತಾ ಇರುವಂಥದ್ದು. ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ ತನಿಖೆಯನ್ನ ಮಾಡಿಸಿದ್ರೆ ಇದು ಸತ್ಯಾಸತ್ಯತೆ ಹೊರಗೆ ಬರುತ್ತೆ ಅಂತ ಅನ್ಕೋತೀರಾ ಸರ್?
ಈಗ ನಾವು ಮೊದಲೇ ಹೇಳಿದಾಗೆ ಈಗಾಗಲೇ ನಾವು ಮಾಹಿತಿ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಇವತ್ತು ನಾವು ಅಲಯನ್ಸ್ ಪಕ್ಷ BJP ಆದ ಕಾರಣ ಅವ್ರ ಜೊತೆ ಸೇರಿ ಹೋರಾಟ ಮಾಡುವಂಥದ್ದನ್ನು ಮಾಡ್ತೇವೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.